ದೇಶದಲ್ಲಿ ಈಗ ಹೊಸ ವೈರಸ್ ಸಂಚಲನವನ್ನೇ ಕ್ರಿಯೇಟ್ ಮಾಡಿದೆ. ಎಲ್ಲ ಕಡೆ ಭಯದ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ. H M P V virus, ಚೀನಾದ ವೈರಸ್ ಇಡೀ ಜಗತ್ತಿಗೆ ಆವರಿಸಿಕೊಳ್ತಾ ಇದೆ. ಭಾರತದಲ್ಲಿ ಅಲ್ಲೊಂದು ಇಲ್ಲೊಂದು ಈಗ ಪಾಸಿಟಿವ್ ಕೇಸ್ಗಳು ಕೂಡ ಸಿಗ್ತಾ ಇದ್ದಾವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. H M P V ಹೊಸ ವೈರಸ್ ಅಲ್ಲ, ಇದು ಹಳೆಯ ವೈರಸ್. ಎರಡು ಸಾವಿರದ ಒಂದರಲ್ಲೇ ಪತ್ತೆಯಾಗಿದೆಯಂತೆ H M P V virus. Flu ವೈರಸ್‌ಗಳಂತೆ H M P V ಕೂಡ ಕಾಮನ್ ವೈರಸ್ ಇದು. ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವರಿಗೆ H M P V attack ಆಗೋದು ಬಹುತೇಕ ಹೆಚ್ಚು. H M P V ಖಂಡಿತ ಚೀನಾ ವೈರಸ್ ಅಲ್ಲವೇ ಅಲ್ಲ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಭಾರತ ಸೇರಿದಂತೆ ವಿಶ್ವದಾದ್ಯಂತ H M P V ಸೋಂಕು ಇದೆ. ಎರಡು ಸಾವಿರದ ಒಂದರಲ್ಲಿ ನೆದರ್ಲೆಂಡ್ನಲ್ಲಿ H M P V ಸೋಂಕು ಕಾಣಿಸಿಕೊಂಡಿತ್ತು. H M P V ಉಸಿರಾಟಕ್ಕೆ ಸಂಬಂಧಿಸಿದ ವೈರಸ್ ಆಗಿದೆ. ಕೆಮ್ಮು, ಜ್ವರ, ಉಸಿರಾಟದ ತೊಂದರೆ ಇದರ ಲಕ್ಷಣಗಳು. H M P V ಸೋಂಕನ್ನ ಸುಲಭವಾಗಿ ಗುಣಪಡಿಸಬಹುದು. H M P V ಬಗ್ಗೆ ಭಯ, ಆತಂಕ ಬೇಡ, ಎಚ್ಚರ ಇದ್ರೆ ಸಾಕು ಅಂತ I C M R ಅಭಿಪ್ರಾಯವನ್ನ ಪಟ್ಟಿದೆ. bengaluru ಇನ H M P V ಕೇಸ್ಗೂ ಚೀನಾ ವೈರಸ್ಗೂ ಸಂಬಂಧವೇ ಇಲ್ಲ ಅಂತ ತಜ್ಞ ವೈದ್ಯರು ಆ, ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಇದ್ದೀವಿ, ಇದು ನಿಜಕ್ಕೂ ಕೂಡ ಅಂದ್ರೆ ಏನು ಈ H M P V virus ಬಂದ್ಬಿಡ್ತು, ಎಲ್ರಿಗೂ ಕೂಡ ಅಟ್ಯಾಕ್ ಆಗುತ್ತೆ, ಆ, ಮತ್ತೆ ಕೊರೋನಾ ರೀತಿಯಲ್ಲಿ ಆ, ಮತ್ತೆ ಆ ಒಂದು ಕೆಟ್ಟ ದಿನಗಳನ್ನ ನಾವು ನೋಡಬಹುದು ಅನ್ನೋ ನಿಟ್ಟಿನಲ್ಲಿ ಆತಂಕದಲ್ಲಿರುವಂತ ಜನರಿಗೆ ನಿಜಕ್ಕೂ ಕೂಡ ಇದು ಒಳ್ಳೆಯ ಸುದ್ದಿ. ತಜ್ಞ ವೈದ್ಯರೇ ಹೇಳ್ತಾ ಇದ್ದಾರೆ, ಈ H M P V virus ಏನಿದೆಯಲ್ಲ ಇದು ಎರಡು ಸಾವಿರದ ಒಂದರ ಸಂದರ್ಭದಲ್ಲೇ ಭಾರತದಲ್ಲಿ ಪತ್ತೆಯಾಗಿರುವಂಥ ವೈರಸ್ ಇದು. ಮತ್ತೆ ಈಗ ಹೇಳ್ಕೊಳ್ಳೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲೇನು ಹಾನಿಗೆ ಕಾರಣ ಆಗೋದಿಲ್ಲ, ಜನರಿಗೆ ಸಾವಿಗೆ ಕಾರಣ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡ್ರೆ ಸಾಕು. ಜೊತೆಗೆ ಕೆಮ್ಮು, ಜ್ವರ, ಉಸಿರಾಟದ ತೊಂದರೆ ಇದರ ಲಕ್ಷಣಗಳು. ಬಹಳ ಪ್ರಮುಖವಾಗಿ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಏನಿರುತ್ತಲ್ಲ ಅಂಥವರಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ನಿಟ್ಟಿನಲ್ಲಿ ವೈದ್ಯರು ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. bengaluru ಇನ H M P V ಕೇಸ್ಗೂ ಚೀನಾ ವೈರಸ್ಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ತಜ್ಞ ವೈದ್ಯರೇ ಹೇಳಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ಇರಿ, ಆತಂಕ ಪಡುವಂತ ಅವಶ್ಯಕತೆ ಏನಿಲ್ಲ ಇಲ್ಲಿ.